Hi friends, Karnataka ಕೃಷಿ ಮಾರುಕಟ್ಟೆಯ ಕಡಲೆಕಾಳು ರೇಟು ಎಷ್ಟು ನಡೆದಿದೆ ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು subscribe ನ್ನು ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು subscribe ನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು like ಮಾಡಿ ಮತ್ತು share ಮಾಡಿ. ಕಲಬುರಗಿ ಮಾರುಕಟ್ಟೆಯ ಕಡಲೆಕಾಳನ್ನು ನೋಡ್ತಾ ಇದ್ದೀವಿ. ಇಲ್ಲಿ ಕಡಿಮೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಆರು ಸಾವಿರ ಐದುನೂರ ಹತ್ತೊಂಬತ್ತು ರೂಪಾಯಿ ರೇಟ್ ನಡೆದಿದೆ. ಗದಗ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕ್ವಿಂಟಲ್ಗೆ ಕಡಿಮೆ ಬೆಲೆ ಐದು ಸಾವಿರ ಆರುನೂರ ಮೂವತ್ತೊಂಬತ್ತರಿಂದ ಹೆಚ್ಚಿನ ಬೆಲೆ ಆರು ಸಾವಿರ ಒಂಬೈನೂರ ನಲವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ನಾನ್ನೂರ ಅರವತ್ತೈದು. ಬಳ್ಳಾರಿ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಆರು ಸಾವಿರ ಎಂಟುನೂರ ಮೂವತ್ತೊಂದು. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ ಬೆಲೆ ಐದು ಸಾವಿರ, ಹೆಚ್ಚಿನ ಬೆಲೆ ಆರು ಸಾವಿರ ಆರುನೂರ ಒಂದು, ಮಧ್ಯಸ್ಥ ಬೆಲೆ ಆರು ಸಾವಿರ ಮುನ್ನೂರು. ಬೀದರ್ ಮಾರುಕಟ್ಟೆಯಲ್ಲಿ ಜವಾರಿ ಕಡಲೆಕಾಳು ಕಡಿಮೆ ಬೆಲೆ ಮೂರು ಸಾವಿರ ಆರುನೂರ ಅರವತ್ತಾರು, ಹೆಚ್ಚಿನ ಬೆಲೆ ಆರು ಸಾವಿರ ಆರುನೂರ ಅರವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಐದು ಸಾವಿರ ಎಂಟುನೂರ ಮೂವತ್ತ್ನಾಲ್ಕು. ಲಕ್ಷ್ಮೇಶ್ವರ ಮಾರುಕಟ್ಟೆಯಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕಡಿಮೆ ಬೆಲೆ ಎರಡು ಸಾವಿರ ಎಂಟುನೂರ ಹತ್ತೊಂಬತ್ತು, ಹೆಚ್ಚಿನ ಬೆಲೆ ಆರು ಸಾವಿರ ಆರುನೂರ ನಲವತ್ತೊಂದು, ಮಧ್ಯಸ್ಥ ಬೆಲೆ ಐದು ಸಾವಿರ ಐದುನೂರ ಐವತ್ತೊಂದು. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ ಎರಡು ಏಳು ಸಾವಿರ ಇನ್ನೂರು, ಹೆಚ್ಚಿನ ಬೆಲೆ ಎಂಟು ಸಾವಿರ, ಮಧ್ಯಸ್ಥ ಬೆಲೆ ಏಳು ಸಾವಿರದ ಏಳುನೂರು.